Back to my YouTube channel. ಇವತ್ತಿನ ಈ ಲೈವ್ ವಿಡಿಯೋದಲ್ಲಿ ಇಂದು ಭಾನುವಾರ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಮತ್ತೆ ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಶುರುವಾಗಿದೆ ಅಂತ ಇದೇ ವಿಡಿಯೋದಲ್ಲಿ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ. ಪ್ಲೀಸ್ ಯಾರೆಲ್ಲ ಆನ್ಲೈನಲ್ಲಿ ಇದ್ದೀರಾ, ಪ್ಲೀಸ್ ಲೈವ್ ವಿಡಿಯೋಗೆ ಜಾಯಿನ್ ಆಗಿ. ಇದು ಮತ್ತು ಇದುವರೆಗೆ ಎಷ್ಟು ಪರ್ಸೆಂಟೇಜ್ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಜಮಾ ಆಗಿದೆ ಅಂತ ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾರೆಲ್ಲ ಆನ್ಲೈನಲ್ಲಿ ಇದ್ದೀರಾ, ಬೇಗನೆ ಲೈವ್ ವಿಡಿಯೋಗೆ ಜಾಯಿನ್ ಆಗಿ, ಒಂದು ಇಂಪಾರ್ಟೆಂಟ್ ಮಾಹಿತಿ ತಿಳಿಸ್ತಾ ಇದ್ದೇನೆ. ಮತ್ತು ಇದುವರೆಗೆ ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಬಂದಿಲ್ಲ ನೋಡಿ, ಅವ್ರಿಗೂ ಕೂಡ ಯಾವಾಗ ಬರ್ತದೆ ಅಂತ ಮತ್ತು ಎಷ್ಟು ದಿನಗಳ ಒಳಗಡೆ ಬರುತ್ತೆ ಅಂತ ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ. ಪ್ಲೀಸ್ ಯಾರೆಲ್ಲ ಆನ್ಲೈನಲ್ಲಿ ಇದ್ದೀರಾ, ಪ್ಲೀಸ್ ಲೈವ್ ವಿಡಿಯೋಗೆ ಜಾಯಿನ್ ಆಗಿ. ಮತ್ತು ಇದುವರೆಗೆ ಎಷ್ಟು ಪರ್ಸೆಂಟೇಜ್ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಜಮಾ ಆಗಿದೆ ಅಂತ ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ತಾ ಇದ್ದೇನೆ. ಸೊ ಈಗ ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೇನೆ ಸ್ನೇಹಿತರೆ. ಇದುವರೆಗೆ ಎಷ್ಟು ಪರ್ಸೆಂಟೇಜ್ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಜಮಾ ಆಗಿದೆ ಅಂದರೆ, ಇಲ್ಲಿ ನೋಡಬಹುದು ಸ್ನೇಹಿತರೆ, ನೀವು 18 ಅವರ್ ಅಗೋ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದೆ ನಾನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ. ಗೃಹಲಕ್ಷ್ಮಿ 22ನೇ ಕಂತು ಹಣ ಮತ್ತೆ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ ಕಮೆಂಟ್ ಮಾಡಿ ಅಂತ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ ನಾನು 18 ಅವರ್ ಅಗೋ, ಅಂದರೆ 18 ತಾಸು ಹಿಂದೆ. ಅದಕ್ಕೆ 40 ವೀಕ್ಷಕರು ವೋಟ್ ಮಾಡಿದ್ದಾರೆ. ಹ್ಞೂ ಸರ್, ಹಣ ಜಮಾ ಆಗಿದೆ ಅಂತ 35% ಫಲಾನುಭವಿಗಳು ವೋಟ್ ಮಾಡಿದ್ದಾರೆ. ಇಲ್ಲ ಸರ್, ಇನ್ನೂ ಹಣ ಜಮಾ ಆಗಿಲ್ಲ ಅಂತ 65% ಫಲಾನುಭವಿಗಳು ವೋಟ್ ಮಾಡಿದ್ದಾರೆ. ಅಂದರೆ 65% ವೀಕ್ಷಕರು ವೋಟ್ ಮಾಡಿದ್ದಾರೆ. ಇಲ್ಲಿ ನಾವು ತಿಳಿದುಕೊಳ್ಬೇಕಾಗಿದ್ದು ಏನಂದರೆ ವೀಕ್ಷಕರೇ, 100ಕ್ಕೆ 100% ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಒಂದು 20 to 30% ಫಲಾನುಭವಿಗಳಿಗೆ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ಬೋದು. ಹಾಗಾದರೆ ನೀವು ಕೇಳಬಹುದು ಸ್ನೇಹಿತರೆ, ಸರ್ ನಿಮ್ಮ ಹತ್ರ ಏನು ಪ್ರೂಫ್ ಇದೆ ಮತ್ತು ಇದುವರೆಗೆ ಯಾರಿಗೆಲ್ಲ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಜಮಾ ಆಗಿದೆ ಅಂತ ನೀವು ಕೇಳಬಹುದು. ಇಲ್ಲಿ ನೋಡಿ ಸ್ನೇಹಿತರೆ, ನಾನು ನಿನ್ನೆ ಕೂಡ ಒಂದು ಲೈವ್ ವಿಡಿಯೋ ಮಾಡಿದ್ದೆ, ಅದರಲ್ಲಿ ಕೂಡ ನಿಮಗೆ ಪ್ರೂಫ್ ತೋರಿಸಿದ್ದೇನೆ. ಮತ್ತು ಮೊನ್ನೆ ಕೂಡ ಒಂದು ಲೈವ್ ವಿಡಿಯೋ ಮಾಡಿದ್ದೆ, ಅದರಲ್ಲಿ ಕೂಡ ಒಂದು ಪ್ರೂಫ್ ತೋರಿಸಿದ್ದೇನೆ. ಮತ್ತು ಬೇಕಾದರೂ ತೋರಿಸ್ತೇನೆ, ನೋಡ್ಬೋದು ನೀವು ಇಲ್ಲಿ. ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ 3ನೇ ತಾರೀಕು, ಅಂದರೆ ನಿನ್ನೆ ಎಲ್ಲ ಮೊನ್ನಿನ ದಿವಸ ಸ್ವತಃ ನಮ್ಮ ತಾಯಿಯವರಿಗೆ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ 2000 ಹಣ ಜಮಾ ಆಗಿದೆ. ಇದು ಯಾವುದೇ ರೀತಿ ಫೇಕ್ ನ್ಯೂಸ್ ಅಲ್ಲ. ಇದು ನಮ್ಮ ತಾಯಿಯವರಿಗೆ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಏನು ಜಮಾ ಆಗಿದೆ ನೋಡಿ, ಆ ಪ್ರೂಫ್ ಇದೆ. ಇದು ಯಾವುದೇ ರೀತಿ ಫೇಕ್ ಮಾಹಿತಿ ಅಂತ ನಾನು ಯಾವುದೇ ಕಾರಣಕ್ಕೂ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಫೇಕ್ ಮಾಹಿತಿ ನನ್ನ ಜೀವನದಲ್ಲೇ ನಾನು ಹೇಳಲ್ಲ. ಸ್ವತಃ ನಮ್ಮ ತಾಯಿಯವರಿಗೆ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ 3ನೇ ತಾರೀಕು ಜಮಾ ಆಗಿದೆ ರಾತ್ರಿ 7:45ಕ್ಕೆ. ಆ ಮೆಸೇಜ್ ಕೂಡ ನಮಗೆ ಬಂದಿದೆ, ಅಂದರೆ ಕೀಪ್ಯಾಡ್ ಮೊಬೈಲ್ನಲ್ಲಿ ಬಂದಿದೆ. ಆದ ಕಾರಣ ಆ ಕೀಪ್ಯಾಡ್ ಮೊಬೈಲ್ನಲ್ಲಿರುವ ಫೋಟೋನ ನಾನು ಹೊಡ್ಕೊಂಡು ಈಗ ನಿಮ್ಮ ಲೈವ್ ವಿಡಿಯೋದಲ್ಲಿ ನಾನು ಮಾಹಿತಿ ನೀಡ್ತಾ ಇದ್ದೇನೆ. ಇದು ಯಾವುದೇ ರೀತಿ ಫೇಕ್ ಮಾಹಿತಿ ಅಂತ ತಿಳ್ಕೊಬೇಡಿ ಸ್ನೇಹಿತರೆ, ನೀವೇ ನೋಡ್ಬೋದು. ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ನಿಮ್ಮ ಜಿಲ್ಲೆ ಯಾವುದು ಮತ್ತು ನಿಮ್ಮ ತಾಯಿಯವರಿಗೆ ಹಣ ಜಮಾ ಆಗಿದೆ ನೋಡಿ, ನಿಮ್ಮ ಜಿಲ್ಲೆ ಯಾವುದು ಅಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ನಮ್ಮ ಜಿಲ್ಲೆ ಬಂದುಬಿಟ್ಟು ಬೆಳಗಾವಿ ಜಿಲ್ಲೆ ಅಂತ. ಬೆಳಗಾವಿ ಜಿಲ್ಲೆಯಲ್ಲಿದ್ದ ಎಲ್ಲ ಫಲಾನುಭವಿಗಳಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಜಮಾ ಆಗಿದೆಯಾ ಅಂತ ನೀವು ಕೇಳ್ಬೋದು. ಹಾಗಲ್ಲ ಸ್ನೇಹಿತರೆ, ಕೆಲವೊಂದಿಷ್ಟು ಪರ್ಸೆಂಟೇಜ್ ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿದೆ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ. ಈಗ ನಮ್ಮದು ಬೆಳಗಾವಿ ಜಿಲ್ಲೆ ಅಂತ ಅಂದರೆ ಬೆಳಗಾವಿ ಜಿಲ್ಲೆಯಲ್ಲಿದ್ದ ಎಲ್ಲ ಫಲಾನುಭವಿಗಳು ಕೂಡ ಜಮಾ ಆಗಿರಲಿಲ್ಲ, ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಜಮಾ ಆಗಿರುತ್ತದೆ. ಆದ ಕಾರಣ ಹಾಗಾದರೆ ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ಇನ್ನುಳಿದ ವೀಕ್ಷಕರಿಗೆ ಅಂದರೆ ಇನ್ನುಳಿದ ಮಹಿಳೆಯರಿಗೆ ಯಾವಾಗ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಬರುತ್ತೆ ಅಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಎನಿ ಟೈಮ್ ನಿಮ್ಮ ಖಾತೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಬರಬಹುದು ಸ್ನೇಹಿತರೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ನಮಗೆ ಇನ್ನೂ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಬಂದಿಲ್ಲ ಅಂತ ಯಾವುದೇ ಕಾರಣಕ್ಕೂ ವರಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಆದ ಕಾರಣ ಎನಿ ಟೈಮ್ ನಿಮ್ಮ ಖಾತೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಬರಬಹುದು. ಮತ್ತು ಇಂದು ಭಾನುವಾರ, ಇಂದು ಬ್ಯಾಂಕ್ ಕೂಡ ರಜೆ ಇರುತ್ತದೆ. ಮತ್ತು ಯಾರಿಗಾದರೂ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಬರಲ್ಲ ಅಂತ ನೀವು ತಿಳ್ಕೊಂಡಿರಬಹುದು. ಅದು ಆ ರೀತಿ ಇರಲ್ಲ ಸ್ನೇಹಿತರೆ. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಹಣ ಏನು ಬಿಡುಗಡೆ ಮಾಡಿದ್ದಾರೆ ನೋಡಿ, 22ನೇ ಕಂತಿನ ಹಣ. ಆದ ಕಾರಣ ಎನಿ ಟೈಮ್ ನಿಮ್ಮ ಖಾತೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ 2000 ಹಣ ಬರಬಹುದು. ಇಲ್ಲಿ ಬ್ಯಾಂಕ್ ಹಾಲಿಡೇ ಇದ್ದರೂ ಕೂಡ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಹಣ ಡೆಬಿಟ್ಗೆ ಪುಷ್ ಮಾಡಿ ನಿಮ್ಮ ಖಾತೆಗಳಿಗೆ ಬಿಡುಗಡೆ ಮಾಡಿರ್ತಾರೆ. ಆದ ಕಾರಣ ಸ್ವಲ್ಪ ಪ್ರಾಬ್ಲಮ್ ಇಶ್ಯೂಸ್ ಇರುತ್ತೆ, ಆದ ಕಾರಣ ಸ್ವಲ್ಪ ಡಿಲೇ ಆಗುತ್ತೆ ಅಂತ ಹೇಳ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಬ್ಯಾಂಕ್ ರಜೆ ಇದ್ದರೂ ಕೂಡ, ಬ್ಯಾಂಕ್ ಹಾಲಿಡೇ ಇದ್ದರೂ ಕೂಡ ನಿಮಗೆ ಯಾವುದೇ ರೀತಿ ಸಂಬಂಧ ಪಡಲ್ಲ. ಆದ ಕಾರಣ ಇಂದು ಭಾನುವಾರ ಮತ್ತೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗಿದೆ ನೋಡೋಣ. ಪ್ಲೀಸ್ ಯಾವ ಜಿಲ್ಲೆಗಾದರೂ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಜಮಾ ಆಗಿದೆಯಾ ವೀಕ್ಷಕರೇ? ಪ್ಲೀಸ್ ಕಮೆಂಟ್ ಮಾಡಿ. ನಿಮ್ಮ ಜಿಲ್ಲೆಗೆ ಯಾವಾಗ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಜಮಾ ಆಗಿದೆ ಅಂತ ನೋಡೋಣ ಮತ್ತು ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ ಅಂತ ನೋಡೋಣ. ಪ್ಲೀಸ್ ಕಮೆಂಟ್ ಮಾಡಿ.
ಹಾಗೆ ಇದೇ ವಿಡಿಯೋಗೆ ಡಬಲ್ ಟೈಪ್ ಮಾಡಿ, ವಿಡಿಯೋಗೆ ಲೈಕ್ ಆಗುತ್ತದೆ. ಮತ್ತು ಯಾವ ಯಾವ ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಜಮಾ ಆಗಿದೆ ನೋಡೋಣ. ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮಾಡಿ. ಏಕೆ ಅಂದರೆ ನನ್ನ ವಿಡಿಯೋ ನೋಡುವ ಫಲಾನುಭವಿಗಳಿಗೂ ಕೂಡ ಗೊತ್ತಾಗುತ್ತದೆ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಮತ್ತೆ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ ಅಂತ. ಪ್ಲೀಸ್ ಕಮೆಂಟ್ ಮಾಡಿ ಯಾವ ಜಿಲ್ಲೆಗೆ ಮತ್ತು ಯಾವಾಗ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಜಮಾ ಆಗಿದೆ ಅಂತ. ಈಗಾಗಲೇ ಒಂದು 30% ಅಂದರೆ ಒಂದು 30% ಫಲಾನುಭವಿಗಳಾದರೂ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಜಮಾ ಆಗಿದೆ. ಇದರಲ್ಲಿ ಯಾವುದೇ ರೀತಿ ಸಂಶಯವಿಲ್ಲ. ವಿತ್ ಪ್ರೂಫ್ ಸಹಿತ ನೀವು ನೋಡ್ಬೋದು ಇಲ್ಲಿ. ಮತ್ತು ನಿನ್ನೆ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ ನೋಡಿ, ಅದಕ್ಕೆ ಒಬ್ಬರು ಕಮೆಂಟ್ ಮಾಡಿದ್ದಾರೆ ದೀಪಿಕಾ ಅಂತ, ಇನ್ನೂ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ. ನಿಮ್ಮ ಜಿಲ್ಲೆ ಯಾವುದು ದೀಪಿಕಾ ಅವರೇ? ಪ್ಲೀಸ್ ಕಮೆಂಟ್ ಮಾಡಿ. ನಿಮಗೆ ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಬಂದಿಲ್ಲ ಅಂದರೆ ನೀವು ಯಾವುದೇ ಕಾರಣಕ್ಕೂ ವರಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಖಂಡಿತವಾಗಿ ಇಂದು ಕೂಡ ಬರಬಹುದು, ನಾಳೆ ಕೂಡ ಬರ್ಬೋದು, ನಾಡಿದ್ದು ಕೂಡ ಬರಬಹುದು. ಆ್ಯಕ್ಚುಲಿ ಹೇಳಬೇಕಂದ್ರೆ ಎಕ್ಸಾಕ್ಟಾಗಿ ಒಂದು ಡೇಟ್ ಹೇಳಬೇಕಂದ್ರೆ ಇದೇ ಅಕ್ಟೋಬರ್ 10ನೇ ತಾರೀಕು ಒಳಗಡೆ ನಿಮ್ಮ ಖಾತೆಗೆ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಇದುವರೆಗೆ ಯಾರಿಗೆಲ್ಲ ಬಂದಿಲ್ಲ ನೋಡಿ ಅವರಿಗೆ ಬರುತ್ತದೆ. ಯಾವುದೇ ಕಾರಣಕ್ಕೂ ವರಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಮತ್ತು ನಾನು ದಿನಾಲು ಕಮ್ಯುನಿಟಿ ಪೋಸ್ಟ್ ಹಾಕ್ತಾ ಇರ್ತೇನೆ, ಅದಕ್ಕೂ ಕೂಡ ನೀವು ವೋಟ್ ಮಾಡ್ಬೋದು. ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದ್ದರೆ ಮಾತ್ರ ವೋಟ್ ಮಾಡಿ, ಯಾವುದೇ ರೀತಿ ಫೇಕ್ ವೋಟ್ ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಮತ್ತು ಯಾರಿಗಾದರೂ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಜಮಾ ಆಗಿದೆಯಾ ಕಮೆಂಟ್ ಮಾಡಿ, ಯಾವ ಜಿಲ್ಲೆಗೆ ಮತ್ತು ಯಾವಾಗ ಹಣ ಜಮಾ ಆಗಿದೆ ಅಂತ. ಮತ್ತು ನೀವು ಕೇಳ್ಬೋದು ಸ್ನೇಹಿತರೆ, ಸರ್ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ನಮಗೆ ಜಮಾ ಆಗಿದೆ, ಇನ್ನು 23ನೇ ಕಂತಿನ ಹಣ ಯಾವಾಗ ಬರುತ್ತಂತ ಅದನ್ನು ಕೂಡ ಕೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ತಲುಪಲಿ, ಅದರ ನಂತರ 23ನೇ ಕಂತಿನ ಹಣದ ಬಗ್ಗೆ ಮಾತಾಡೋಣ. ಮತ್ತೆ ಯಾರಿಗಾದರೂ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಜಮಾ ಆಗಿದೆಯಾ ಕಮೆಂಟ್ ಮಾಡಿ, ಯಾವ ಜಿಲ್ಲೆಗೆ ಮತ್ತು ಯಾವಾಗ ಜಮಾ ಆಗಿದೆ ಅಂತ.
ಇದು ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ, ಅಂದರೆ ಜುಲೈ ತಿಂಗಳ ಹಣ. ಇನ್ನೂ ನಿಮಗೆ ಬರಬೇಕಾಗಿದ್ದು ಎಷ್ಟು ಕಂತಿನ ಹಣ ಅಂದರೆ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಈ ತಿಂಗಳು ಸೇರಿಸಿದರೆ ಒಟ್ಟು ಇನ್ನೂ 3 ತಿಂಗಳ ಹಣ ನಿಮ್ಮ ಖಾತೆಗೆ ಬರಬೇಕು. ಹಾಗಾದರೆ ನೀವು ಕೇಳಬಹುದು ಸ್ನೇಹಿತರೆ, 22ನೇ ಕಂತಿನ ಹಣ ಬಂದ ಫಲಾನುಭವಿಗಳು, ಸರ್ ನಮಗೆ ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಬಂದಿದೆ, ಇನ್ನು 23ನೇ ಕಂತಿನ ಹಣ ಬಿಡುಗಡೆ ಮಾಡಬೇಕಾಗಿತ್ತು ನೋಡಿ, ಅದನ್ನು ಕೂಡ ಯಾವಾಗ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಜಮಾ ಮಾಡ್ತಾರಂತ ನೀವು ಕೇಳಬಹುದು. ಇಲ್ಲಿ ನೋಡಿ ಸ್ನೇಹಿತರೆ, ಅದರ ಕುರಿತು ಇನ್ನೂ ಕೂಡ ಯಾವುದೇ ರೀತಿ ಒಂದು ಮಾಹಿತಿ ಬಂದಿಲ್ಲ. ಮಾಹಿತಿ ಬಂದ ತಕ್ಷಣ ನಾನು ಮತ್ತೊಂದು ವಿಡಿಯೋ ಮಾಡಿ ಮಾಹಿತಿ ತಿಳಿಸುತ್ತೇನೆ. ಈಗ ಮೊದಲಿಗೆ 22ನೇ ಕಂತಿನ ಹಣ ಎಷ್ಟು ಪರ್ಸೆಂಟೇಜ್ ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂದರೆ ಇಲ್ಲಿ ನೋಡ್ಬೋದು, ಕಮ್ಯುನಿಟಿ ಪೋಸ್ಟ್ ಕೂಡ ಹಾಕಿದ್ದೇನೆ. ಒಂದು 20 to 30% ಫಲಾನುಭವಿಗಳಿಗೆ ಮಾತ್ರ ಇದುವರೆಗೆ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ 2000 ಹಣ ಜಮಾ ಆಗಿದೆ. ಇನ್ನು 70% ಫಲಾನುಭವಿಗಳಿಗೆ ಅಂದರೆ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಬರಬೇಕು. ಆದ ಕಾರಣ ಮೊದಲಿಗೆ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಎಲ್ಲ ಫಲಾನುಭವಿಗಳಿಗೆ ಬಂದು ತಲುಪಲಿ, ನಂತರ ಗೃಹಲಕ್ಷ್ಮಿ ಯೋಜನೆ 23ನೇ ಕಂತಿನ ಹಣದ ಬಗ್ಗೆ ನಾನು ಮಾಹಿತಿ ನೀಡುತ್ತೇನೆ. ಅದರ ಬಗ್ಗೆ ಕೂಡ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಹಿತಿ ಕೊಟ್ಟ ತಕ್ಷಣವೇ ನಾನು ವಿತ್ ಪ್ರೂಫ್ ಸಹಿತ ನಿಮಗೆ ಮಾಹಿತಿ ನೀಡುತ್ತೇನೆ. ಯಾವುದೇ ರೀತಿ ಫೇಕ್ ಮಾಹಿತಿಯನ್ನು ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಹೇಳಲು ಇಷ್ಟಪಡುವುದಿಲ್ಲ. ಮತ್ತು ಏನಾದರೂ ಡೌಟ್ ಇದೆಯಾ ಸ್ನೇಹಿತರೆ? ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಆ ಕಮೆಂಟ್ ಬಗ್ಗೆ ಇದೇ ಲೈವ್ ವಿಡಿಯೋದಲ್ಲಿ ನಿಮಗೆ ಆನ್ಸರ್ ಮಾಡುತ್ತೇನೆ. ಮತ್ತು ಯಾರಾದರೂ ಇದೇ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕೂಡ ಒಂದು ವಿಡಿಯೋ ಮಾಡಬೇಕಂದ್ರೆ ತುಂಬ ಕಂಟೆಂಟ್ ಆ ಕಡೆ ಈ ಕಡೆ ನೋಡಿ ಮಾಹಿತಿ, ಸತ್ಯವಾದ ಮಾಹಿತಿಯನ್ನು ತಿಳಿದುಕೊಂಡು ಮಾತ್ರ ನಾನು ವಿಡಿಯೋ ಮಾಡಲು ಇಷ್ಟಪಡುತ್ತೇನೆ. ನಿಮಗೆ ಅಂದರೆ ಸತ್ಯವಾದ ಮಾಹಿತಿ ಮಾತ್ರ ಹೇಳಲು ಇಷ್ಟಪಡುತ್ತೇನೆ. ಆದ ಕಾರಣ ಅಲ್ಲಿ ಇಲ್ಲಿ ಮಾಹಿತಿ ನೋಡಬೇಕಂದ್ರೆ ನಮಗೂ ಕೂಡ ಸ್ವಲ್ಪ ಟೈಮ್ ವೇಸ್ಟ್ ಆಗುತ್ತದೆ. ಆದ ಕಾರಣ ನಿಮ್ಮಿಂದ ಬಯಸುವುದೇನೆಂದರೆ, ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಿನನಿತ್ಯ ಉಪಯುಕ್ತವಾದ ಮಾಹಿತಿ ಮಾತ್ರ ಹೇಳಲು ಇಷ್ಟಪಡುತ್ತೇನೆ. ಯಾವುದೇ ರೀತಿ ಹರಕೆ, ಯಾವುದೇ ರೀತಿ ವೇಸ್ಟ್ ಮಾಹಿತಿಯನ್ನು ಹೇಳಲು ಇಷ್ಟಪಡುವುದಿಲ್ಲ. ಮತ್ತು ಯಾರಿಗಾದರೂ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಬಂದಿದೆಯಾ? ಕಮೆಂಟ್ ಮಾಡಿ, ಯಾವ ಜಿಲ್ಲೆಗೆ ಮತ್ತು ಯಾವಾಗ ಜಮಾ ಆಗಿದೆ ಅಂತ.
ಮತ್ತು ಯಾರಿಗಾದರೂ ಪೆಂಡಿಂಗ್ ಹಣ ಅಂದರೆ ಗೃಹಲಕ್ಷ್ಮಿ ಯೋಜನೆ 19ನೇ ಕಂತಿನ ಹಣ ಮತ್ತು 20ನೇ ಕಂತಿನ ಹಣ, 21ನೇ ಕಂತಿನ ಹಣ ಯಾರಿಗಾದರೂ ಬಂದಿಲ್ಲದಿದ್ದರೆ ಅವರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಜೋಡಿ ಸೇರಿಸಿ 1 ಅಥವಾ 2 ದಿನಗಳ ಅಂತರದಲ್ಲಿ ಪೆಂಡಿಂಗ್ ಹಣ ಏನು 19ನೇ ಕಂತಿನ ಹಣ ಆಗಲಿ, 20ನೇ ಕಂತಿನ ಹಣ ಆಗಲಿ, 21ನೇ ಕಂತಿನ ಹಣ ಆಗಲಿ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವರಿಗೆ 1 ಅಥವಾ 2 ದಿನಗಳ ಅಂತರದಲ್ಲಿ ಅವರಿಗೂ ಕೂಡ ಹಣ ಜಮಾ ಆಗ್ತಾ ಇದೆ. ಆದ ಕಾರಣ ಪೆಂಡಿಂಗ್ ಹಣ ನಮಗೆ ಬಂದಿಲ್ಲ ಅಂತ ತುಂಬ ಫಲಾನುಭವಿ ಕಮೆಂಟ್ ಮಾಡ್ತಿದ್ರು. ಅವ್ರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಜೋಡಿ ಸೇರಿಸಿ ಮತ್ತು ಪೆಂಡಿಂಗ್ ಹಣ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅದು ಕೂಡ ಜಮಾ ಆಗ್ತಾ ಇದೆ 1 ಅಥವಾ 2 ದಿನಗಳ ಅಂತರದಲ್ಲಿ. ಅವರು ಕೂಡ ಯಾವುದೇ ರೀತಿ ಫಲಾನುಭವಿಗಳು ಟೆನ್ಷನ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಮತ್ತು ಈ ಲೈವ್ ವಿಡಿಯೋ ಮುಗಿದ ತಕ್ಷಣ ಮತ್ತೊಂದು ಕಮ್ಯುನಿಟಿ ಪೋಸ್ಟ್ ಹಾಕಿರುತ್ತೇನೆ. ಪ್ಲೀಸ್ ದಯವಿಟ್ಟು ಯಾರಿಗಾದರೂ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಜಮಾ ಆಗಿದ್ದರೆ ವೋಟ್ ಮಾಡಿ. ಎಷ್ಟು ಪರ್ಸೆಂಟೇಜ್ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಜಮಾ ಆಗಿದೆ ಅಂತ ನಾಳಿನ ಲೈವ್ ವಿಡಿಯೋದಲ್ಲಿ ಒಂದು ಮಾಹಿತಿ ನೀಡುತ್ತೇನೆ. ಕಮೆಂಟೇ ಬರ್ತಾ ಇಲ್ಲ, ಕಮೆಂಟ್ ಮಾಡಿ ನೋಡಿ ಸ್ನೇಹಿತರೆ. ಕಮೆಂಟ್ ಯಾಕೋ ಶೋ ಆಗ್ತಾ ಇಲ್ಲ ಇಲ್ಲಿ. ನೀವು ಕಮೆಂಟ್ ಮಾಡ್ತಿದ್ದೀರ ಅಂತ ಗೊತ್ತಾಗ್ತಾ ಇಲ್ಲ, ಅಥವಾ ಯೂಟ್ಯೂಬ್ ಅವರೇ ಕಮೆಂಟ್ ಕಳಿಸ್ತಾ ಇಲ್ಲ ಅಂತಲೂ ಗೊತ್ತಾಗ್ತಾ ಇಲ್ಲ. ಪ್ಲೀಸ್ ಯಾರಾದರೂ ಕಮೆಂಟ್ ಮಾಡಿ. ಇಂದು ಭಾನುವಾರ ಮತ್ತೆ ಯಾರಿಗಾದರೂ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಜಮಾ ಆಗಿದೆಯಾ ಸ್ನೇಹಿತರೆ? ಕಮೆಂಟ್ ಮಾಡಿ ನೋಡೋಣ. ಮತ್ತು ಇಂದು ಯಾರಿಗಾದರೂ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಜಮಾ ಆಗಿದೆಯಾ ಅಂತ, ದಿನನಿತ್ಯ ಎಷ್ಟು ಪರ್ಸೆಂಟೇಜ್ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಜಮಾ ಆಗಿದೆ ಅಂತ ಮಾಹಿತಿ ತಿಳಿಸ್ತಾ ಇರ್ತೇನೆ. ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾವುದೇ ರೀತಿ ಫೇಕ್ ಮಾಹಿತಿಯನ್ನು ಹೇಳಲ್ಲ, ವಿತ್ ಪ್ರೂಫ್ ಸಹಿತ ಬಂದರೆ ಮಾತ್ರ ವಿಡಿಯೋ ಮಾಡುತ್ತೇನೆ ನಾನು.
ಮತ್ತು ಯಾರಾದರೂ ಬೆಳಗಾವಿ ಜಿಲ್ಲೆದವರು ಯಾರಾದರೂ ನೋಡ್ತಿದ್ರೆ ನಾನು ಲೈವ್ ವಿಡಿಯೋನ, ಪ್ಲೀಸ್ ಬೆಳಗಾವಿ ಜಿಲ್ಲೆಯಲ್ಲಿದ್ದ ಯಾರಿಗಾದರೂ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿದೆಯಾ? ನಮ್ಮ ತಾಯಿಯವರಿಗೆ ಮೊನ್ನೆ ದಿವಸ ಜಮಾ ಆಗಿದೆ, ಅದನ್ನು ಕೂಡ ನಿಮಗೆ ಮಾಹಿತಿ ನೀಡಿದ್ದೇನೆ. ನೋಡಬಹುದು ನೀವು ಇಲ್ಲಿ ಸ್ಕ್ರೀನ್ ಮೇಲೆ ಫೋಟೋ ಕೂಡ ಶೋ ಆಗ್ತಾ ಇದೆ. 3ನೇ ತಾರೀಕು ಸ್ವತಃ ನಮ್ಮ ತಾಯಿಯವರಿಗೆ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಜಮಾ ಆಗಿದೆ. ನಮ್ಮದು ಬೆಳಗಾವಿ ಜಿಲ್ಲೆ. ಮತ್ತು ಯಾರಿಗಾದರೂ ಬೆಳಗಾವಿ ಜಿಲ್ಲೆಯಲ್ಲಿದ್ದ ಫಲಾನುಭವಿಗಳಿಗೆ ಗೃಹಲಕ್ಷ್ಮಿ ಯೋಜನೆ 22ನೇ ಕಂತಿನ ಹಣ ಜಮಾ ಆಗಿದೆ ಸ್ನೇಹಿತರೆ, ಕಮೆಂಟ್ ಮಾಡಿ ನೋಡೋಣ. ಮತ್ತು ಹಾಗೆ ಇದೇ ವಿಡಿಯೋ ಡಬಲ್ ಟೈಪ್ ಮಾಡಿ ಸ್ಕ್ರೀನ್ ಮೇಲೆ ಲೈಕ್ ಆಗುತ್ತಿದೆ ವಿಡಿಯೋಕ್ಕೆ. ಓಕೆ ವೀಕ್ಷಕ, ಲೈವ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನು ಸುಮಾರು ಲೆಂತ್ ವಿಡಿಯೋ ಆಗುತ್ತದೆ, ಆದ ಕಾರಣ ಈ ಲೈವ್ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೇನೆ. ಈ ಲೈವ್ ವಿಡಿಯೋ ಮುಗಿಸಿದ ತಕ್ಷಣ ಮತ್ತೆ ಯಾರಾದರೂ ವಿಡಿಯೋ ನೋಡಿದ್ರೂ ಕೂಡ ಯಾವ ಜಿಲ್ಲೆಗೆ ಗೃಹಲಕ್ಷ್ಮಿ ಯೋಜನೆ ಜಮಾ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ನೋಡೋಣ. ಓಕೆ ಸ್ನೇಹಿತರೆ, ಈ ಲೈವ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಈ ಲೈವ್ ವಿಡಿಯೋನ ತನಕ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದ.